ಮಾಡು ಮಾಡು ಅಮ್ಮ, ಮಾಡು ಮಾಡು ಮಾಡು. Hi everyone, welcome back to Kavya Shivadas Kannada vlog.
Satyabhame, Satyabhame, ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ರ್ಯಾಂಡಮ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಒಂದು 12 ಗಂಟೆ ಏನೋ ಆಗಿದೆ. ಸೊ ಇವಾಗ ರೆಡಿ ಆಗಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ದೇವಸ್ಥಾನ ಹತ್ರನೇ. ಇದು ಬುಧವಾರ. ಸೊ ಇವತ್ತು ಬುಧವಾರ, ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ವಾರ ಇಲ್ಲ ಅಂದ್ರೆ ಏನಕ್ಕಪ್ಪ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಗೊತ್ತಿರೋರೇ ಒಬ್ರು ನಮ್ಮ ದೇವಸ್ಥಾನ ಹತ್ರ ಸೇವೆ ಮಾಡ್ತಿದ್ದಾರೆ. ಸೊ ಮುತ್ತತ್ರಾಯ ಸ್ವಾಮಿ ದೇವಸ್ಥಾನ ಹತ್ರ. ಸೊ ಅದಕ್ಕೆ ರೆಡಿಯಾಗಿ, ಬಿಸಿಲು ಸಿಕ್ಕಾಪಟ್ಟೆ ಮಾತ್ರ ಹೆವಿ ಬಿಸಿಲು. ಸೊ ಅಮ್ಮನ್ನು ಕೂಡ ಕರ್ಕೊಂಡು, ಅಮ್ಮು, ಹೊನ್ನು, ನಾನು, ಭವ್ಯ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ರ್ಯಾಂಡಮ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ಸೊ ಏನೇನೆಲ್ಲ ಆಗುತ್ತೆ ಅಂತ. ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮ್ಮನು ಕೂಡ ರೆಡಿ ಆಗಿದ್ದಾಳೆ. ಇಲ್ಲಿ ಅಮ್ಮ, ಅಮ್ಮ, ಹಾಯ್ ಹಾಯ್. ಏನ್ ಎರಡು ಕೈಲಿ ಒಂದೊಂದು ಇಟ್ಕೊಂಡಿದ್ಯಾ?
ಬರಲ್ಲಂತೆ ಕಣಕ್ಕ.
ಏಯ್ ಬಾರ, ಯಾಕೋ ಅಮ್ಮ ಇಲ್ಲಿ ಅಮ್ಮ ಹಾಯ್.
ಅಕ್ಕ ನಡಿ, ಬರಲ್ಲಂತೆ, ಇಬ್ರು ಬಿಡ್ಸ್ಕೊಬಿಡು.
ಹಾಯ್ ಹಾಯ್. ರಿಸ್ಕ್ ತಿಂತ ಕುಂತವಳೆ ಎರಡು ಕೈಲಿ ಒಂದೊಂದು ಇಟ್ಕೊಂಡು. ಸೊ ಇವಾಗ ಹೊರಡ್ತಾ ಇದೀವಿ. ಒಂದು ಬರಲ್ಲ ಅಂತ ಅಂತವನೆ. ನಾನು, ಭವ್ಯ. ಸೊ ಒಂದು ಬರಲ್ಲ ಅಂದ. ನಾನು, ಭವ್ಯ, ಅಮ್ಮನೆ ಹೋಗ್ತಾ ಇದೀವಿ. ಸೊ ಬನ್ನಿ ಹೊರಡೋಣ. ಸೊ ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಫಸ್ಟ್ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಅದೇ ಮಮ್ಮಿ.
ಅಲ್ಲಿ ಅಲ್ಲಿ ಮಾಮಿ ಮಾಮಿ ಅಲ್ಲ ಮಾಮಿ ಕೈ ಮುಗಿ.
ಕೈ ಮುಗಿಯವ.
ಕೈ ಮುಗಿದು, ಕೈ ಮುಗಿದು.
ಓ ಸೂಪರ್. ಇಲ್ಲ ಎಷ್ಟು ಪಟ್ಟಿಕೊಂಡಿದ್ದಿ? ಸೊ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು. ಇವಾಗ ಕೆಳಗಡೆ ದೇವಸ್ಥಾನದಲ್ಲಿ ಸಭೆ ಮಾಡೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ಬನ್ನಿ ಹೋಗೋಣ. ಕೆಳಗಡೆ ಇನ್ನೂ ಪೂಜೆ ಆಗ್ಲಿಲ್ವೇನೋ?
ಹಲೋ ಎಲ್ಲ ತಮ್ಮಣಪ್ಪ.
ಸೊ ಬನ್ನಿ ಹೋಗೋಣ. ನಮ್ಮ ಅಮ್ಮ ಅಂತೂ 3 ಬಟ್ಟೆ ಕಿಸ್ಕೊಂಡು ನೋಡಿ ಫುಲ್ ಮಿಂತಾಳಮ್ಮ.
ಹಾಂ
3 ಬಟ್ಟೆ ಕಿಸಿದ್ದೀವಿ ಅವಳಿಗೆ. ಇವಾಗ ಕೆಳಗಡೆ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಮೇಲ್ಗಡೆ ಸ್ವೀಟು, ಕೆಳಗಡೆ ಖಾರ. ಸೊ ಮೇಲ್ಗಡೆ ಖಾರ ಮಾಡೋಂಗಿಲ್ಲ, ಅದಕ್ಕೆ ಕೆಳಗಡೆನೆ ಮಾಡೋದು.
ಬರಲ್ನೇ?
ಸೊ ಇಬ್ಬರು ಮಾಡ್ತಿದ್ದಾರೆ ಇವತ್ತು, ಅರಕಟ್ಟೆ ದೊಡ್ಡವರೊಬ್ರು, ಸಾತ್ನೂರವರೊಬ್ರು.
ಹಾಂ,
ನಮ್ಗೆಳಿರೋ ಸಾತ್ನೂರವರು.
ದೇವ್ರು ಬಂದಿದ್ದದೆ, ದೇವ್ರು ಬಂದಿದ್ದದವ ಅಂದೆ.
ಬೇಜಾನ್ ನೀರು ಕುಡಿಬೇಕು ಇನ್ನು.
ಅಪ್ಪ ಬೆಳಗ್ಗೆನೆ ಬಂದದ. ಹ್ಮ್ ಹ್ಮ್.
ಹಳ್ಳಕ್ಕೆ.
ಎಲ್ಲಿ ಪಾಪು? ಎಲ್ಲಿಗೆ ಅಂತ ಕೇಳಿದ್ರೆ ಇಲ್ಲಿಗೆ.
ಏನವ ನೋಡ್ತಾ ಇದೆಯಲ್ಲ ಹಂಗೆ? ಅಮ್ಮನ
ಅಂಕಲ್, ಇದು ಹಾಕಿದ್ದೀರಾ?
ಹಾಕ್ತೆ ಅಲ್ಲ, ಹಾಕಿದ್ರು.
ಹಾಕಿ ಒಂದು ಜಿಲ್ಲೆಗೆ ಹಾಕಿದ್ರೆ.
ಅಮ್ಮ, ಇಲ್ಲಿ ನಾಲ್ಗೆ ತೋರ್ಸು, ತೋರ್ಸು ನಾಲ್ಗೆ. ಇನ್ನೊಂದ್ಸಲ ತೋರ್ಸು, ಇನ್ನೊಂದ್ಸಲ ತೋರ್ಸು. ತೋರ್ಸು. ಮಾಡು ಮಾಡು ಅಮ್ಮ, ಮಾಡು ಮಾಡು ಮಾಡು.
ಅಡ್ಬೇಸಕ ತಲೆ ಕೈ ಇದ್ ಮಾಡ್ಬಿಡು, ತಲೆ ಇದ್ ಮಾಡು ಈಗ. ಹಣೆ ಹೋದ್ರು.
ಸೊ ಗೈಸ್, ಈ ದೇವ್ರಿಗೇನೆ ಇಲ್ಲಿ ಸಭೆ ಮಾಡೋದು. ಯಾರದು?
ಹಿಡ್ಕತಾಳೆ ಕೈ.
ಹಾಂ, ಕುಚಿ ಮಾಡು ಗೊಂಬೆ, ಕುಚಿ ಮಾಡು. ಅಯ್ಯೋ,
ಇವಳು ಅಗ್ಲಿಸಕ್ಕೆ ಚೆನ್ನಾಗದೆ ಇದು. ಅವಳು ಅಗ್ಲಿಸ್ಕೊಂಡು ಕೂತವಳೆ. ಓ
ಹಿಡ್ಕೊ ಅಕ್ಕ.
ಸಾಕ ಆಮೇಲೆ. ಅಕ್ಕ ಅಕ್ಕ ಇಲ್ಲಿ ಅಕ್ಕ ಅಕ್ಕ.
ಪಾಪ.
ಪಾಪ.
ಪಾಪ ಮುತ್ಕೊಟ್ಬಿಡುವ, ಮುತ್ತಿಕ್ಬಿಡುವ, ಮುತ್ತಿ ಕೊಟ್ಬಿಡುವ.
ಮುತ್ಕೊಡು. ಕೆನ್ನೆ ಕೊಡ್ಲಾ?
ಎಣ್ಣೆ ಕೊಡ್ಲಾ?
ಮೂಗಿ
ಆಹಾ.
ಕೊಡ್ಬೇಡ್ರಿ.
ಕೊಟ್ಬಿಡ, ಮೂಗಿ ಕೊಟ್ಬಿಡ.
ಮೂಗ್ ಮಾತ್
ಮಾ.
ಮಾತು ಇವಾಗ ಬರ್ತವೆ, ಆಮೇಲೆ ಇನ್ನೊಂದು ಇದಾಗೋಯ್ತವೆ ಅಂತ ಅಂತಾರೆ.
ಇಲ್ಲಿ ಅಕ್ಕ ಅಕ್ಕ ಅಕ್ಕ.
ಅಮ್ಮ.
ಲೂಸಾಗಿ ಎಳೀರಿ, ಸ್ವಲ್ಪ ಟೈಟಾಗಿ ಹಾಕ್ಬಿಟ್ಟವ್ರೆ.
ಇಲ್ಲ ಇಲ್ಲ, ಅದ್ ಲೂಸೇ ಇರ್ಬೇಕು.
ಲೂಸೆ ಎಲ್ಲ ಎತ್ತಾಕಿ.
ಎರಡ್ ಜಡೆ ಹಾಕಲ್ಲ ನಾನು.
ಎರಡಲ್ಲ, ಒಂದ್ ಜಡೆದ ಇನ್ನೊಂದ್ಸಲ ಸ್ಮೂತ್ ಆಗಿ ರಬ್ಬರ್ ಬರ್ತದೆ, ಅಂತೇದ್ ಹಾಕ್ಬೇಕು, ಕೊರ್ಕ್ಬಿಡ್ತದೆ.
ಅಮ್ಮ, ಪಾಪ.
ಇಲ್ಲಿ ಇಲ್ಲಿ ಇಲ್ಲಿ.
ನೀನ್ ಮಾಡು.
ನೀನ್ ಮಾಡು ಮಗ್ನೆ.
ನೀನ್ ಮಾಡು.
ಒಂದು
ಅವ್ವ ಅವ್ವ.
ಅಲ್ಲಿ ಹಂಗೆ ಆಗುತ್ತವಳೆ.
ಅಮ್ಮ, ನೀನೇ ಹೇಳ್ಕೊತಾ ಇದೀಯ ಅವಳನ್ನ, ಅಕ್ಕನ್ನ?
ಅವಳು
ಓ,
ಏ ಉಗ್ರವಾಗಿ ಗಿರ್ಬಿಡ್ತಾಳೆ.
ಮಾಡು ಕುಣಿ.
ಡ್ಯಾನ್ಸ್ ಮಾಡು. ಅಯ್ಯೋ ಅಯ್ಯೋ,
ಬೂಡೆ ಅವಳನ್ನ ಪಾಪ ಈಗಲೇ ಪೀಕ್ಲಿದ್ದಂಗ ಅವಳೆ.
ಅಲ್ಲಿ ಹಿಡ್ಕೊ.
ಡ್ಯಾನ್ಸ್ ಮಾಡ್ಬಿಡು ಮಗ್ನೆ.
ಡ್ಯಾನ್ಸ್ ನೀನು ಮಾಡ್ಬಿಡು ಜಿಗ್ ಜಿಗ್.
ಹಾ, ಮಾಡವ.
ಅವಳು ಮಾಡ್ತಾಳೆ ಅಂತ ಸುಮ್ಮನೆ ಅವಳೆ.
ಇವಳು ಅವಳನ್ನ ನೋಡ್ಕೊಂಡು ನಿಂತವಳೆ.
ಅದೇನೋ ಮಾಡ್ತಾಳೆ. ನೀನ್ ಮಾಡ್ಬಿಡುವ, ನೀನ್ ಮಾಡ್ಬಿಡುವ.
ಮಾಡು ನೀನು, ಬರಲ್ವಾ ನಿನ್ಗೆ? ಹ್ಞೂ.
ಜಗ್ಗಿ ಓ ಜಗ್ಗಿ ಜಗ್ಗಿ ಅದೇ ಕಬ್ಬಳ ಸುತ್ತದಂತಲ್ವ, ಹಂಗ್ ಸುತ್ತಿತಾರದು.
ಓ, ರೌಂಡ್ ಸುತ್ತವಳೆ. ಮನೆ ಹತ್ರ ಬಂದಾಗ ಮೆರವಣಿಗೆ ನೋಡ್ಬಿಟ್ಟಿದ್ಲೇನೋ ಅದಕ್ಕೆ. ಅಮ್ಮ, ಜಿಗ್ಗಿ ಜಿಗ್ಗಿ.
ಬಾ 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 ಬಾ
ಅಕ್ಕ
ಅಕ್ಕ ಏನಕ್ಕ ಫೋನ್ ಕೊಡಲ್ಲ ಕಣಕ್ಕ ನಿನ್ಗೆ. ಏ ಎಲೆ ಹಾಕೊಂಡವ್ರು ನೀರ್ ಕೊಡ್ಬೇಡ, ಎದೆ ಹಿಡಿತದೆ, ಅದಕ್ಕೆ ಸಕ್ಕರೆ ಕೊಡು ಅಂದಿದ್ದು.
ಬೋಡಿ. ಇವಾಗ ಊಟಕ್ಕೆ ಬಂದಿದ್ದೀವಿ, ಭರ್ಜರಿ ಊಟ ಇವತ್ತಂತೂ. ಗೊಂಬೆ.
ಇಲ್ಲಿ ಮುದ್ದು, ಇಲ್ಲಿ ಮುದ್ದು ಫೋಟೋ.
ಎಷ್ಟು ಚೆನ್ನಾಗಿ ಅವಳೇ ಕುಂತ್ಕೊಂಡು ಊಟ ತಿಂತದಳು ನೋಡಿ.
ತಿನ್ನು ತಿನ್ನು.
ಸೊ ಇವರೇ ಗೈಸ್ ಇವತ್ತು ದೇವ್ರ ಸೇವೆ ಮಾಡಿ ನಮ್ಮನ್ನ ಇನ್ವೈಟ್ ಮಾಡಿದ್ದು.
You can ಬಾಯ್ ಮಾಡು. ಬಾಯ್ ಬಾಯ್.
ಬಾಬಾ.
ತಿನ್ನಕ್ಕೆ ಬರ್ತಿಸ್ತಾನ.
ಸೊ ಗೈಸ್ ಊಟ ಮಾಡಾಯ್ತು, ಇವಾಗ ಮನೆಗೆ ಹೋಗ್ಬೇಕು. ಸೊ ಏನ್ರಲ್ಲಿ ಹೋಗೋದು ಅನ್ನೋದೇ ಕನ್ಫ್ಯೂಸ್, ಯಾಕಂದರೆ ಆ ಕಡೆಯಿಂದ ಹೆಂಗೋ ಗಾಡೀಲಿ ಡ್ರಾಪ್ ಹಾಕಿಸ್ಕೊಬಿಟ್ವಿ, ಬಟ್ ಈ ಕಡೆಯಿಂದ ಡ್ರಾಪ್ ಹಾಕೋಕ್ಕೆ ಯಾರೂ ಇಲ್ಲ. ಸೊ ಇವಾಗ ಹೋಗ್ಬೇಕು, ಊಟ ಎಲ್ಲ ಮಾಡಾಯಿತು. ಭವ್ಯ ಅಲ್ಲಿ ಯಾರೋ ನೆಂಟರು ಇದ್ರು ಅಂದ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡಿದ್ದಾಳೆ. ಸೊ ಹಾಗೇನೆ ಒಂದು ವ್ಯೂ ತೋರಿಸ್ತೀನಿ ರೀ ನಮ್ಮ ತೋಟದ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ, ನಟರಾಜ ಸರ್ವಿಸೇ ಅಂತ ಅನಿಸುತ್ತೆ, ನಡ್ಕೊಂಡೇ ಹೋಗ್ಬೇಕಾಗತ್ತೆ. ಸೊ ಬನ್ನಿ ಬನ್ನಿ ಹೋಗೋದು, ಇನ್ನೇನು ಮಾಡೋಕ್ಕಾಗಲ್ಲ. ನೆಲ್ಲಿಕಾಯಿ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ, ಕಿತ್ಕೊಂಡೋಗೋಣ. ನಮ್ಮ ಅಕ್ಕಂಗೆ ಸಿಕ್ಕಾಪಟ್ಟೆ ಇಷ್ಟ ನೆಲ್ಲಿಕಾಯಿ ಅಂದರೆ. ಕಿತ್ಕೊಂಡೋಗೋಣ ಅಂತ ಬಂದರೆ ನೆಲ್ಲಿಕಾಯಿ ಒಂದು ಇಲ್ಲ, ಎಲ್ಲ ಫುಲ್ಲು ಖಾಲಿ ಆಗ್ಬಿಟ್ಟೈತೆ. ಸೊ ಇವಾಗ ಮನೆಗೆ ಹೋಗಬೇಕು, ಫುಲ್ಲು ಟಯರ್ಡು. ಹಾಗೆಯೇ ನಮ್ಮ ದೇವಸ್ಥಾನದಲ್ಲಿ ದೇವ್ರ ಸೇವೆ ಮಾಡಬೇಕಾದ್ರೆ ಏನೇನೆಲ್ಲ ಮಾಡ್ತಾರೆ ಅಂತ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಇವಾಗ ಹೋಗೋಣ. ಎಲ್ಲೆಲ್ಲೋ ಒಂದೊಂದೈತೆ, ಕಾಣಿಸೇ ಇಲ್ಲ ಅವಾಗಲೇ, ಪರವಾಗಿಲ್ಲ. ಎಲ್ಲೆಲ್ಲೋ ಒಂದೊಂದು ಈಚೈತೆ, ಜಾಸ್ತಿ ಏನಿಲ್ಲ. ಫಸ್ಟೆಲ್ಲ ಇಲ್ಲಿ ಗುಂಚು ಗುಂಚೆ ಇರ್ತಿತ್ತು, ಈಗ ನೋಡಿದ್ರೆ ಎಲ್ಲೆಲ್ಲೋ ಒಂದೊಂದೈತೆ. ಅವು ಇನ್ನೂ ಈಚೆ ಅನಿಸುತ್ತೆ, ತಿನ್ನೋಕ್ಕೂ ಆಗಲ್ಲ ಅದು. ಸೊ ಯಾರು ಗಾಡಿ ಡ್ರಾಪ್ ಮಾಡಲಿಲ್ಲ ಪಾಪ, ಅಮ್ಮನ ಬಿಸಿಲಲ್ಲೇ ಕರ್ಕೊಂಡು ನಡ್ಕೊಂಡು ಹೋಯ್ತಾ ಇದ್ದೀವಿ ಅಲ್ವ ಮಗನೇ?
ಅಲ್ಲಿ ಬಾಯ್ ಮಾಡ್ಬಿಡು. ಆಯ್ ಆಯ್ ಆಯ್.
ಹಾಯ್ ಬಾಯ್. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ. ಆದರೆ ಉಣ್ಬಿಟ್ಟವಿ,
ಚೆನ್ನಾಗಿ ಉಂಡ್ಬಿಟ್ಟಾಗಿ ನಡ್ಕೊ ಹೋಯ್ತಾರ.
ನಡಿಯೋಕ್ಕೆ ಆಗ್ತಾಯಿಲ್ಲ ಪಾಪ, ಅಮ್ಮನ ಎತ್ಕೊಂಡು ಇನ್ನೂ ನಡಿಯೋಕೆ ಆಗ್ತಾಯಿಲ್ಲ. ಹ್ಞೂ ಹ್ಞೂ ಅವಳು ಹ್ಞೂ ಅಂತ ಅವಳೆ. ಸೊ ಇವಾಗ ನಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಅವ್ರು ಇನ್ನೂ ಟೈಮ್ ಆಗುತ್ತೆ ಅಂದರು. ಸೊ ಹೋಗೋಣ, ಆಲ್ರೆಡಿ 3 ಗಂಟೆ ಆಗ್ಬಿಟ್ಟೈತೆ. ಸೊ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡೋಣ, ಆದರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋ ನಿಮಗೆ ಗಣಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಅಮ್ಮ, bye bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.